ಎಲ್ಲ ಎಸ್ ಎಸ್ ಎಲ್ ಸಿ ಕಲಿಕಾರ್ಥಿಗಳಿಗೆ ಡಿಜಿಟಲ್ ಕ್ಲಾಸಿಗೆ ಸ್ವಾಗತ. ಇವತ್ತಿನ ದಿನ ನಾವು ಹತ್ತನೇ ತರಗತಿ ಗಣಿತ ಅಧ್ಯಾಯ ಒಂದು ವಾಸ್ತವ ಸಂಖ್ಯೆಗಳ ಅಭ್ಯಾಸ ಒನ್ ಪಾಯಿಂಟ್ ಒಂದನ್ನ ಮುಂದುವರಿಸೋಣ. ಆ, ಅಭ್ಯಾಸ ಒನ್ ಪಾಯಿಂಟ್ ಒಂದರಲ್ಲಿ ಮೂರನೇ ಪ್ರಶ್ನೆಯಲ್ಲಿ ಮೂರು ಪ್ರಶ್ನೆಗಳನ್ನ ಕೊಟ್ಟಿದ್ದಾರೆ. ಆ ಒಂದೊಂದು ಪ್ರಶ್ನೆಗಳನ್ನ ಅಭ್ಯಾಸ ಮಾಡೋದು. ಸೊ ಏನ್ ಮಾಡ್ತೀವಿ, ಕೆಳಗಿನ ಪೂರ್ಣಾಂಕಗಳ ಲಸ ಮತ್ತು ಮಸಗಳನ್ನು ಅವಿಭಾಜ್ಯ ಅಪವರ್ತನ ವಿಧಾನದಿಂದ ಕಂಡುಹಿಡಿಯಿರಿ. ಈಗ ನಾನು ಒಂದೇ ತಗೊಳ್ತೇನೆ, ಹನ್ನೆರಡು ಮತ್ತು ಹದಿನೈದು ಮತ್ತು ಇಪ್ಪತ್ತೊಂದು. ಹನ್ನೆರಡರ ಅಪವರ್ತನಗಳನ್ನ ಬರಿತಾ ಹೋಗ್ತೀನಿ ನಾನು. ಹನ್ನೆರಡರ ಅಪವರ್ತನಗಳಂದ್ರೆ ಏನು, ಒಂದ್ ಗೆರೆ ಹೊಡ್ಕೋತೀನಿ. ಈಗ ಹನ್ನೆರಡು ಅಷ್ಟರಿಂದ ಯಾವ್ದ್ರಿಂದ ಭಾಗ ಹೋಗ್ತದೆ? ಎರಡರಿಂದ. ಯಾವಾಗಲೂ ಹೇಳಿದೀನಿ, ಮೊದ್ಲೇ ಸ್ಟಾರ್ಟಿಂಗ್ ಎರಡರಿಂದ ಸ್ಟಾರ್ಟ್ ಮಾಡ್ಕೋತ ಹೋಗ್ಬೇಕು. ಅವಾಗ ಸಣ್ಣ ಸಂಖ್ಯೆಯಿಂದ ನಾವು ಭಾಗಿಸ್ತಾ ಹೋದಂಗೆ ನಮ್ಗೆ ಅಪವರ್ತನಗಳ ಪಟ್ಟಿ ಸಿಗ್ತದೆ. ಸೊ ಎರಡು ಆರ್ಲೆ ಹನ್ನೆರಡು. ಸೊ ಮತ್ತೆ ಆರು ಎರಡರಿಂದ ಭಾಗತೈತಿ, ಎರಡು ಮೂರ್ಲೆ ಆರು. ಸೊ ಅಪವರ್ತನಗಳು ಎರಡು ಎರಡು ಮೂರು. ಸೊ ಇದು ಮೂರು ಒಂದ್ಲೆ ಮೂರು ಅಂತ ಮತ್ತೆ ಭಾಗಿಸ್ಬೋದು. ಅದ್ರ ಬದಲಿ ನಾವು ಡೈರೆಕ್ಟ್ ತಗೋತೇವೆ, ಇದನ್ನ ಅಷ್ಟೇ ತಗೊಂಡ್ಬಿಡ್ತೀವಿ ಲಾಸ್ಟ್, ಇನ್ನು ಮುಂದಿಂದ ಹೋಗಲ್ಲ ಅಂತೇಳಿ ಇದನ್ನಷ್ಟೇ ಅಪವರ್ತನಗಳು. ಅಂದ್ರೆ ಹನ್ನೆರಡರ ಅಪವರ್ತನಗಳು ಎರಡು ಗುಂಡ್ಲೆ ಎರಡು ಗುಂಡ್ಲೆ ಮೂರು. ಸೊ ನೆಕ್ಸ್ಟ್ ಹಂಗಾರೆ ಇನ್ನು ಹದಿನೈದರ ಅಪವರ್ತನಗಳನ್ನು ಬರ್ಕೊಳ್ಳೋಣ. ಹದಿನೈದರ ಅಪವರ್ತನಗಳನ್ನು ಅಂದ್ರೆ ಹದಿನೈದು ಯಾವ್ದರಿಂದ ಭಾಗ ಹೋಗ್ತದ, ಯಾವ ಸಂಖ್ಯೆಯಿಂದ ಭಾಗ ಹೋಗ್ತತಿ? ಸೊ ಮೂರರಿಂದ. ಹದಿನೈದು ಮೂರು, ಐದರಿಂದ ಹೋಗ್ತೈತಿ, ಮೂರರಿಂದ ಹೋಗ್ತೈತಿ, ಯಾವ್ದಾದ್ರು ಸಂಖ್ಯೆಯಿಂದ ಭಾಗಿಸ್ಬೋದು ನೀವು. ಮೂರರಿಂದ ಹೋಗ್ತದ, ಮೂರ್ ಐದ್ಲೆ ಹದಿನೈದು. ಸೊ ಐದು ಯಾವುದೇ ಮತ್ತ ಅಪವರ್ತನಗಳನ್ನು ಹೊಂದಿಲ್ಲ, ಉಳಿಯೋದಿಲ್ಲ ಅಂದ್ರೆ ಮುಗೀತು, ಇವನ್ ಎರಡೇ ತಗೋಬೇಕು. ಹಂಗಾರೆ ಹದಿನೈದರ ಅಪವರ್ತನಗಳು ಐದು ಒಂದ್ಲೆ ಐದು ಬರ್ತದೆ, ಮತ್ತೆ ಐದರಿಂದ ಭಾಗಿಸಿದ್ರ ಐದು ಒಂದ್ಲೆ ಐದನ ಬರ್ತದ. ಸೊ ಹಂಗಾರೆ ಹದಿನೈದರ ಅಪವರ್ತನಗಳು ಮೂರು ಗುಂಡ್ಲೆ ಐದು. ಅದೇ ರೀತಿ ಇಪ್ಪತ್ತೊಂದರ ಅಪವರ್ತನಗಳನ್ನ ಬರೆಯೋಣ. ಇಪ್ಪತ್ತೊಂದು ಇಪ್ಪತ್ತೊಂದನ್ನ ಯಾವ ಸಂಖ್ಯೆಯಿಂದ ಭಾಗಿಸ್ಬೋದು? ಅತಿ ಎರಡರಿಂದ ಭಾಗ ಹೋಗುದಿಲ್ಲ, ಸೊ ಮೂರರಿಂದ ಭಾಗ ಹೋಗತ್ತೆ. ಮೂರು ಏಳೆ ಇಪ್ಪತ್ತೊಂದು. ಸರಿ, ಮತ್ತೆ ಏಳು ಯಾವ್ದರಿಂದ ಹೋಗತ್ತನ? ಇಲ್ಲ. ಸೊ ಡೈರೆಕ್ಟ್ ನಾವು ಮೂರು ಮತ್ತು ಏಳು ಅಂತ ಡೈರೆಕ್ಟ್ ತಗೋಬಹುದು. ಮತ್ತೆ ಏಳು ಒಂದೇ ಏಳು ಅಂತ ಹೋಗುತ್ತೆ, ಇಲ್ಲ ನಂಗೆ ಏಳು ಮೂರ್ಲೆ ಇಪ್ಪತ್ತೊಂದು. ಸೊ ಅವಿಭಾಜ್ಯ ಅಪವರ್ತನಗಳು ಮೂರು ಮತ್ತು ಏಳು, ಇಪ್ಪತ್ತೊಂದರ ಅವಿಭಾಜ್ಯ. ಸರಿ, ಇವಾಗ ಆ ಮಸ ಮತ್ತು ಲಸ ಹೆಂಗ್ ಮಾಡೋದು? ಹಂಗಾರೆ ಇಲ್ಲಿ ಮೂರರಲ್ಲಿ ಕಾಮನ್ ಇರೋದು ಯಾವುದು? ಒಂದ್ ಮೂರು ಮೂರು ಮೂರು. ಹಾ, ಹಂಗಾರೆ ಇವುಗಳ ಅಂದ್ರೆ ಹನ್ನೆರಡು ಹದಿನೈದು ಇಪ್ಪತ್ತೊಂದರ ಮಸ ಮೂರು. ಓಕೆ, ಇನ್ನು ನೆಕ್ಸ್ಟ್ ಲಸ ಬರ್ತದೆ. ಲಸ ಬಂದಾಗ ಏನ್ ಮಾಡ್ಬೇಕು? ಈ ಮೂರನ್ನ ಒಂದ್ ಸಾರಿ ಇಟ್ಕೋಬೇಕು. ಎಷ್ಟು? ಈ ಮೂರು ಒಂದ್ ಸಾರಿ ಅಂದ್ರೆ ಕಾಮನ್ ಇರೋದು ಒಂದ್ ಮೂರು ಒಂದೇ ಐತೆ, ಒಂದ್ ಸಾರಿ ತಗೋಬೇಕು. ಆಮ್ಯಾಗ ಎರಡು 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 ಗುಂಡ್ಲೆ ಎರಡು, ಎರಡು ಗುಂಡ್ಲೆ ಎರಡು ಅಂದ್ರೆ ಇದು ಇದು ಆಯ್ತು. ಇನ್ನು ಉಳಿದದ್ದು ಐದು ಮತ್ತು ಏಳು. ಸೊ ಗುಂಡ್ಲೆ ಐದು ಗುಂಡ್ಲೆ ಏಳು, ಇವನ್ನಷ್ಟು ಗುಣಿಸಿದ್ರ ಸೊ ಮೂರ ಎರಡ್ಲೆ ಆರು, ಆರು ಎರಡ್ಲೆ ಹನ್ನೆರಡು, ಹನ್ನೆರಡು ಐದ್ಲೆ ಅರವತ್ತು, ಅರವತ್ತ ಏಳೆ ಆರು ಏಳೆ ನಲವತ್ತೆರಡು, ನಾಲ್ಕುನೂರ ಇಪ್ಪತ್ತು. ಸೊ ಅಂದ್ರೆ ಲಸ ನಾಲ್ಕುನೂರ ಇಪ್ಪತ್ತು. ಸೊ ಇದು ಅಪವರ್ತನ ವಿಧಾನ ಆಯ್ತು. ಇನ್ನು ಭಾಗಾಕಾರ ವಿಧಾನ ಒಂದೇ ಅದ, ಡೈರೆಕ್ಟ್ ಆಗಿ ನೀವು ಮಾಡಬಹುದು. ಸ್ವಲ್ಪ ನೋಡೋಣ ಹಂಗಾರೆ ಆ ಮೂರು ಸಂಖ್ಯೆಗಳನ್ನ ಎಟ್ ಎ ಟೈಮ್ ಬರ್ಕೋಬೇಕು. ಈಗ ಬರ್ಕೊಂಡು ಮತ್ತೆ ಈಗ ಹಂಗಾರೆ ಈಗ ಹನ್ನೆರಡು, ಹದಿನೈದು, ಇಪ್ಪತ್ತೊಂದನ್ನ ಭಾಗಿಸುವ ಸಂಖ್ಯೆ ಯಾವುದು? ಒಂದನ್ನ ಹುಡುಕ್ಬೇಕು. ಹನ್ನೆರಡನ್ನ ಭಾಗಿಸೋದು ಮೂರರಿಂದ ಭಾಗ ಹೋಗ್ತೈತಿ, ಹದಿನೈದು ಮೂರರಿಂದ ಭಾಗ ಹೋಗ್ತೈತಿ, ಇಪ್ಪತ್ತೊಂದು ಅದು ಮೂರರಿಂದ ಭಾಗ ಹೋಗ್ತದೆ. ನೋಡೋಣ ಅಂದ್ರೆ ಮೂರು, ಮೂರಾರ್ಲೆ ಇದು ಮೂರ ನಾಲ್ಕಲೆ ಹನ್ನೆರಡು, ಮೂರ ಐದ್ಲೆ ಹದಿನೈದು, ಮೂರ ಏಳು ಇಪ್ಪತ್ತೊಂದು. ಸಾರಿ, ಹಂಗಾರೆ ಈಗ ನಾಲ್ಕು ಐದು ಏಳು ಬಂತು. ಇದು ಯಾವ್ದಾದ್ರು ಒಂದು ಸಂಖ್ಯೆಯಿಂದ ಭಾಗ ಹೋಗ್ತದ? ಒಂದನ್ನು ಬಿಟ್ರೆ ಯಾವ್ದರಿಂದ ಭಾಗ ಹೋಗುದಿಲ್ಲ ಅವು. ಯಾಕಂತಂದ್ರೆ ಅದರಲ್ಲಿ ಅವಿಭಾಜ್ಯ ಸಂಖ್ಯೆಗಳು ಎರಡಿದಾವೆ. ಸೊ ಒಂದಿದ್ರು ಸಹಿತ ಅಲ್ಲಿಗೆ ಸ್ಟಾಪ್ ಮಾಡ್ಬೇಕು. ಸೊ ಹಂಗಾರೆ ಇನ್ನ ಯಾವುದೇ ಸಂಖ್ಯೆಯಿಂದ ಕಾಮನ್ ಆಗಿ ಮೂರು ಭಾಗ ಹೋಗುದಿಲ್ಲ. ಅಂದಾಗ ನಾವೇನ್ ಮಾಡ್ಬೇಕು, ಮೂರನ್ನೇ ಮಸ ಅಂತ ತಿಳ್ಕೊಂಡ್ಬಿಡ್ಬೇಕು. ಎಷ್ಟು? ಮೂರು ಮಸ ಆಯ್ತು. ಹಂಗಾರೆ ನೆಕ್ಸ್ಟ್ ಏನಾಯ್ತು, ಆ ಈಗ ಲಸ ಕಂಡು ಹಿಡಿಯೋದು ಹೇಗೆ? ಲಸ ಕಂಡು ಹಿಡಿಯೋದು ಅಂದ್ರೆ ಈಗ ಏನ್ ಸ್ಟಾಪ್ ಆಗೈತಲ್ಲ ಇಲ್ಲಿಂದ ಗುಣಿಸ್ಕೋಬೇಕು. ಮೂರ್ ನಾಲ್ಕಲೆ ಹನ್ನೆರಡು, ಹನ್ನೆರಡು ಐದ್ಲೆ ಅರವತ್ತು, ಮೂರ್ ನಾಲ್ಕಲೆ ಹನ್ನೆರಡು, ಹನ್ನೆರಡು ಐದ್ಲೆ ಅರವತ್ತು, ಅರವತ್ತೇಳು ನಾಲ್ಕುನೂರ ಇಪ್ಪತ್ತು. ಸರಿ, ಓಕೆ. ಅಂದ್ರೆ ಈ ತರ ನಾವು ಭಾಗಾಕಾರ ವಿಧಾನದಿಂದ ನಾವು ಲಸ ಮಸವನ್ನು ಕಂಡುಹಿಡಿಯಬಹುದು. ಇನ್ನ ಎರಡನೇ ಅದರಲ್ಲಿ ಎರಡನೇ ಲೆಕ್ಕ, ಮೂರನೇ ಲೆಕ್ಕದಲ್ಲಿ ಎರಡನೇದ್ದು ಲೆಕ್ಕವನ್ನು ಬಿಡಿಸೋಣ. ಹದಿನೇಳು, ಇಪ್ಪತ್ಮೂರು, ಇಪ್ಪತ್ತೊಂಬತ್ತರ ಲಸ ಮಸ ಕಂಡುಹಿಡಿಯಬೇಕು. ಸೊ ಫಸ್ಟ್ ನಾನು ಏನ್ ಮಾಡ್ಬೇಕು, ಹದಿನೇಳರ ಅಪವರ್ತನಗಳನ್ನು ಬರ್ಕೊಳಕ್ ಹೋಗ್ತೀನಿ. ಸೊ ಹಂಗೆ ಹೇಳ್ತೀನಿ. ಸೊ ಹದಿನೇಳು ಯಾವ್ದಾದ್ರು ಒಂದ್ ಸಂಖ್ಯೆಯಿಂದ ಭಾಗ ಹೋಗ್ತದ? ಇಲ್ಲ. ಯಾಕಂತಂದ್ರೆ ಅದೊಂದು ಅವಿಭಾಜ್ಯ ಸಂಖ್ಯೆ, ಒಂದರಿಂದ ಮಾತ್ರ ಭಾಗ ಹೋಗ್ತದ. ಸೊ ಹದಿನೇಳು ಹದಿನೇಳರಿಂದ ಭಾಗ ಹೋಗ್ತತಿ, ಇಲ್ಲ ಅಂದ್ರೆ ಒಂದರಿಂದ ಭಾಗ ಹೋಗ್ತದೆ. ಸೊ ಅಪವರ್ತನಗಳು ಒಂದು ಮತ್ತು ಹದಿನೇಳು ಎರಡೇ ಎರಡು ಅಪವರ್ತನಗಳು ಸಿಗ್ತವೆ. ಸೊ ಅಂದ್ರೆ ಹದಿನೇಳರ ಅಪವರ್ತನಗಳು ಒಂದು ಮತ್ತು ಹದಿನೇಳು. ಓಕೆ, then ಇಪ್ಪತ್ಮೂರು ಇಲ್ಲಿ ನೋಡ್ರಿ, ಇಲ್ಲಿ ಇಪ್ಪತ್ಮೂರು ಇಪ್ಪತ್ತೊಂಬತ್ತು ಇವು ಅವಿಭಾಜ್ಯ ಸಂಖ್ಯೆಗಳೇ. ಆದ್ರಿಂದ ಇವಕ್ಕೂ ಅಪವರ್ತನಗಳು ಎರಡೇ ಎರಡು ಅಪವರ್ತನಗಳು ಸಿಗ್ತಾವ, ಒಂದು ಮತ್ತು ನೋಡೋಣ ಟ್ರೈ ಮಾಡಿ. ಹಾಗೆ ಇಪ್ಪತ್ಮೂರರ ಅಪವರ್ತನಗಳು ಒಂದರಿಂದ ಭಾಗ ಹೋಗ್ತತಿ, ಬಿಟ್ರೆ ಇಪ್ಪತ್ಮೂರರಿಂದ ಭಾಗ ಹೋಗ್ತದೆ. ಹೌದಾ? ಸರಿ, ಹಂಗಾರೆ ಇಪ್ಪತ್ಮೂರರ ಅಪವರ್ತನಗಳು ಒಂದು ಮತ್ತು ಇಪ್ಪತ್ಮೂರು. ಅದೇ ರೀತಿ ಇಪ್ಪತ್ತೊಂಬತ್ತರ ಅಪವರ್ತನಗಳು ಒಂದು ಮತ್ತು ಇಪ್ಪತ್ತೊಂಬತ್ತು ಬರ್ತದೆ. ಯಾಕಂತಂದ್ರೆ ಅದು ಒಂದು ಅವಿಭಾಜ್ಯ ಸಂಖ್ಯೆ. ಹ್ಮ್ ಓಕೆ, ಇಪ್ಪ ಹದಿನೇಳು ಒಂದೇ ಹದಿನೇಳು, ಇಲ್ಲಿ ಇದು ಒಂದು ಬರ್ತದೆ, ಇದು ಒಂದು, ಇದು ಒಂದು, ಇಪ್ಪತ್ತೊಂಬತ್ತು, ಒಂದು ಇಪ್ಪತ್ತೊಂದು. ಸರಿ, ಹಂಗಾರೆ ಹದಿನೇಳು, ಇಪ್ಪತ್ತ್ಮೂರು, ಇಪ್ಪತ್ತೊಂಬತ್ತರ ಅಪವರ್ತನಗಳಲ್ಲಿ ಕಾಮನ್ ಇದ್ದದ್ದು ಯಾವುದು? ಒಂದು, ಮೂರು ಕಾಮನ್ ಇದೆ. ಸೊ ಹಂಗಾರೆ ಮಸ ಆ ಮೂರು ಅಂಕಿಗಳನ್ನು ಸಾಗಿಸುವ ಅತ್ಯಂತ ದೊಡ್ಡ ಸಂಖ್ಯೆ ಯಾವುದಪ್ಪ ಅಂದ್ರೆ ಅದು ಒಂದು. ಹಂಗಾರೆ ಅವಿಭಾಜ್ಯ ಅಪವರ್ತನಗಳ ಮಸ ಯಾವಾಗ್ಲೂ ಏನಾಗಿರ್ತದೆ? ಒಂದಾಗಿರ್ತದೆ. ಸೊ ಮಸ ಈಕ್ವಲ್ ಟು ಒಂದು. ಸೊ ಲಸ ಏನಾಗ್ತದೆ ಅಂದ್ರೆ the multiple of those numbers, ಅಂದ್ರೆ ಅಷ್ಟುಗಳ ಸಂಖ್ಯೆಗಳನ್ನ ಗುಣಿಸ್ಬಿಡ್ಬೇಕು. ಓಕೆ, ಅಂದ್ರೆ ಹದಿನೇಳು ಗುಂಡ್ಲೆ ಇಪ್ಪತ್ಮೂರು ಗುಂಡ್ಲೆ ಇಪ್ಪತ್ತೊಂಬತ್ತು. ಸೊ ಗುಣಿಸಿದ್ರೆ ನಮ್ಗೆ ಹನ್ನೊಂದು ಸಾವಿರದ ಮುನ್ನೂರ ಮೂವತ್ತೊಂಬತ್ತು ಬರ್ತದೆ. ಇದೇ ಲಸ. ಸೊ ಇದನ್ನ ನಾವು ಡೈರೆಕ್ಟ್ ಆಗಿ ಭಾ ಭಾಗಾಕಾರ ಕ್ರಮದಿಂದ ಮಾಡಬೇಕು ಅಂದ್ರೆ ಮೂರು ಸಂಖ್ಯೆಗಳನ್ನ ಹಚ್ಕೊಂಡು ಯಾವ್ದಾದ್ರು ಸಂಖ್ಯೆಯಿಂದ ಭಾಗ ಒಂದ್, ಯಾಕಂದ್ರೆ ಮೂರು ಅವಿಭಾಜ್ಯ ಸಂಖ್ಯೆಗಳು ಇರುವುದರಿಂದ ಒಂದರಿಂದ ಮಾತ್ರ ಭಾಗ ಹೋಗ್ತದೆ. ಸೊ ಮಸ ಏನಾಗ್ತದೆ? ಒಂದಾಗ್ತದೆ. ಸೊ ಲಸ ಏನಾಗ್ತದೆ ಅಂದ್ರೆ ಈ ಮೂರು ಸಂಖ್ಯೆಗಳನ್ನ ಮೂರು ಸಂಖ್ಯೆಗಳನ್ನ ಗುಣಿಸ್ಬಿಟ್ರಿ ಅಂತಂದ್ರೆ, ಮೂರು ಸಂಖ್ಯೆಗಳನ್ನ ಗುಣಿಸಿದ್ರೆ ಮತ್ತೆ ನಮಗೆ ಏನಾಗ್ತದೆ? ಲಸ ಸಿಗ್ತದೆ. ಸರಿ, ಮುಂದಿನ ಲೆಕ್ಕ. ಸೊ ಎಂಟು, ಒಂಬತ್ತು, ಇಪ್ಪತ್ತೈದು. ಸೊ ಎಂಟರ ಅಪವರ್ತನಗಳನ್ನು ಬರಿತೀನಿ. ಸೊ ಎಂಟು ಎರಡರಿಂದ ಭಾಗ ಹೋಗ್ತದೆ ಸಮ ಸಂಖ್ಯೆ ಇರುವುದರಿಂದ. ಸೊ ಎರಡು ನಾಲ್ಕಲೆ ಎಂಟು, ಮತ್ತೆ ನಾಲ್ಕು ಸಮ ಸಂಖ್ಯೆ ಎರಡರಿಂದ ಹೋಗ್ತದೆ, ಎರಡು ಎರಡಲೆ ನಾಲ್ಕು. ಸೊ ಎರಡು ಮತ್ತೆ ಯಾವುದೇ ಅಪವರ್ತನಗಳು ಒಂದಿಲ್ಲ. ಸೊ ಅದಕ್ಕೆ ಏನ್ ಮಾಡ್ತೀನಿ, ಎಂಟರ ಅಪವರ್ತನಗಳು ಎರಡು ಗುಂಡ್ಲೆ ಎರಡು ಗುಂಡ್ಲೆ ಎರಡು. ಸೊ ಒಂದು ಹಚ್ಕೋಬಹುದು, ಯಾಕಂದ್ರೆ ಒಂದರಿಂದ ಎರಡು ಬಹಳ ಹೋಗ್ತದೆ. ಸರಿ, ಒಂದು ಸ್ವಲ್ಪ ತಪ್ಪೇನಿಲ್ಲ. ಓಕೆ, ನೆಕ್ಸ್ಟ್ ಒಂಬತ್ತು. ಒಂಬತ್ತರ ಅಪವರ್ತನಗಳು ಅಂತ ಒಂಬತ್ತು ಎರಡರಿಂದ ಹೋಗಲ್ಲ, ಮೂರರಿಂದ ಭಾಗ ಹೋಗ್ತದೆ. ಸೊ ಮೂರು ಮೂರು ಮೂರ್ಲೆ ಒಂಬತ್ತು, ಮತ್ತೆ ಇದು ಮೂರರಿಂದ ಭಾಗ ಹೋಗ್ತದೆ. ಅಂದ್ರೆ ಮೂರು ಗುಂಡ್ಲೆ ಮೂರು, ಅದು ಒಂದು ಎಂಟು ಮೂರು ಗುಂಡ್ಲೆ ಮೂರು. ಅಂದ್ರೆ ಅಪವರ್ತನಗಳು ಒಂಬತ್ತರ ಅಪವರ್ತನಗಳು ಇಷ್ಟ ಆದವು. ಇನ್ನ ಆ, ಇಪ್ಪತ್ತೈದರ ಅಪವರ್ತನಗಳು ಹ್ಮ್, ಎರಡರಿಂದ ಹೋಗಲ್ಲ, ಮೂರರಿಂದ ಹೋಗಲ್ಲ, ಐದರಿಂದ ಹೋಗ್ತದೆ. ಯಾಕಂದ್ರೆ ಬಿಡಿ ಸ್ಥಾನದಲ್ಲಿ ಐದು ಇದೆ, ಐದರಿಂದ ಭಾಗ ಹೋಗ್ತದೆ. ಐದು ಐದ್ಲೆ ಇಪ್ಪತ್ತೈದು, ಐದು ಒಂದ್ಲೆ ಐದು, ಐದು ಒಂದ್ಲೆ ಐದು ಬರ್ತದೆ. ಸರಿ, ಐದು ಐದು. ಸೊ ಹಂಗಾರೆ ನೀವು ಮೂರರಲ್ಲಿ ಕಾಮನ್ ಇರೋದು ಯಾವುದು? ಒಂದು. ನೋಡ್ರಿ, ಇಲ್ಲಿ ಒಂದಿದೆ, ಇಲ್ಲಿ ಒಂದಿದೆ, ಇಲ್ಲಿ ಒಂದಿದೆ, ಕಾಮನ್ ಇದೆ. ಅಂದ್ರೆ ಇದ್ರಾಗ ಯಾವ ಎರಡು ಕಾಮನ್ ಐತಿನೂ ಇಲ್ಲ, ಮೂರು ಎಲ್ಲರ ಕಾಮನ್ ಐತಿನೂ ಇಲ್ಲ, ಐದು ಕಾಮನ್ ಇಲ್ಲ. ಅಂದ್ರೆ ಇವುಗಳ ಮಸ ಒಂದು. ಓಕೆ, ಇನ್ನು ಲಸ ಲಸ ಏನ್ ಬರ್ತದ? ಆ ಒಂದು ಕಾಮನ್ ಇರೋದು ಒಂದೇ ಇಟ್ಕೊಂಡು ಉಳಿದುದನ್ನ ಎಲ್ಲ ಗುಣಿಸ್ತಾ ಹೋಗ್ಬೇಕು. ಓಕೆ, ನೋಡ್ರಿ, ಇಲ್ಲಿ ಗುಣಿಸಿದನಲ್ಲ ನೋಡ್ರಿ, ಒಂದ್ ಎರಡ್ಲೆ ಎರಡು, ಎರಡ್ ಎರಡ್ಲೆ ನಾಲ್ಕು, ನಾಲ್ಕು ಎರಡ್ಲೆ ಎಂಟು, ಎಂಟು ಮೂರ್ಲೆ ಇಪ್ಪತ್ನಾಲ್ಕು, ಇಪ್ಪತ್ನಾಲ್ಕು ಮೂರ್ಲೆ ಎಪ್ಪತ್ತೆರಡು, ಎಪ್ಪತ್ತೆರಡು ಐದ್ಲೆ ಆರು ಅರವತ್ತು, ಎಪ್ಪತ್ತೆರಡು ಐದ್ಲೆ ಆರ್ನೂರು, ಆರ್ನೂರ ಐದ್ಲೆ ಹದಿನೆಂಟು. ಸರಿ, ಅಂದ್ರೆ ನಮಗೆಲ್ಲ ಸೈನ್ ಸಿಕ್ತು.
ಸೊ ಇದನ್ನೇ ನಾವು ಭಾಗಾಕಾರ ವಿಧಾನದಿಂದ ಹೆಂಗ್ ಮಾಡೋದು? ಸೊ ಎಂಟು ಒಂಬತ್ತು ಇಪ್ಪತ್ತೈದು ಹಚ್ಕೊಂಡೆ. ಸೊ ಎಂಟನ್ನ ಒಂಬತ್ತನ್ನ ಭಾಗಿಸುವ ಸಂಖ್ಯೆ ಕಾಮನ್ ಆಗಿ ಯಾವುದೂ ಇಲ್ಲ. ಯಾವ್ದಾದ್ರು ಭಾಗಿಸ್ಲಿಕ್ಕಾಗತ್ತಾ? ಇಲ್ಲ. ಸೊ ಹಂಗಾದ್ರೆ ನಾವೇನ್ ಮಾಡ್ಬೇಕು? ಡೈರೆಕ್ಟ್ ಆಗಿ ಒಂದರಿಂದ ಭಾಗಿಸ್ಬೇಕಾಗ್ತದೆ. ಮೂರನ್ನು ಭಾಗಿಸುವ ಅತ್ಯಂತ ಚಿಕ್ಕ ಸಂಖ್ಯೆ ದೊಡ್ಡ ಸಂಖ್ಯೆ ಯಾವುದೂ ಇಲ್ಲ. ಸೊ ಅದರಿಂದ ಒಂದು ಒಂದು ಅಂದ್ರೆ ಏನಾಯ್ತು? ಮಸ ಒಂದಾಯ್ತು. ಇಷ್ಟ ಬಂದ್ರೆ ಇನ್ನು ಲಸ ಏನಾಗ್ತದೆ? ಸೊ ಎಂಟು ಎರಡರಿಂದ ಹೋಗ್ತದೆ. ಇವು ಅಷ್ಟು ವಿಭಜನೆ ಅಷ್ಟು ಮಲ್ಟಿಪ್ಲೈ ಮಾಡ್ಬೇಕು. ಮಲ್ಟಿಪ್ಲೈ ಮಾಡಿದ್ರೆ ನಿಮ್ಗೆ ಸಿಕ್ಕ ಸಿಗ್ತದೆ. ಹಂಗಾದ್ರೆ ಇಪ್ಪತ್ತೈದು ಎಂಟ್ಲೆ ಇಪ್ಪತ್ತೈದು ಎಂಟ್ಲೆ ಎರಡ್ನೂರು, ಎರಡ್ನೂರ ಒಂಬತ್ತಲೆ ಒಂಬತ್ತು ಎರಡ್ಲೆ ಹದಿನೆಂಟು ಅಂದ್ರೆ ಹದಿನೆಂಟುನೂರು. ಸೊ ಹದಿನೆಂಟುನೂರು ಬರ್ತದೆ. ಸೊ ಹಂಗಾರೆ ಲಸ ಹದಿನೆಂಟುನೂರು, ಸಾವಿರದ ಎಂಟುನೂರು. ಓಕೆ, ಇನ್ನು ನೆಕ್ಸ್ಟ್ ಲೆಕ್ಕಕ್ಕೆ ಹೋಗೋಣ. ಈ ನಾಲ್ಕನೇ ಲೆಕ್ಕದಲ್ಲಿ ಮುನ್ನೂರ ಆರು ಆರ್ನೂರ ಐವತ್ತೇಳರ ಮಸ ಒಂಬತ್ತು, ಆದ್ರೆ ಅವುಗಳ ಲಸವನ್ನ ಕಂಡುಹಿಡಿಯೋದು. ನೋಡ್ರಿ, ಎರಡು ಸಂಖ್ಯೆ ಕೊಟ್ಟಿದ್ದಾನ, ಅವುಗಳ ಮಸ ಕೊಟ್ಟಿದ್ದಾನ, ನೀವು ಕಂಡುಹಿಡಿಬೇಕಾಗಿದ್ದ ಯಾವುದು? ಲಸ. ಹಂಗಾರೆ ನಾವು ದತ್ತನ್ನು ಬರ್ಕೋತೀನಿ ಪರಿಹಾರ. ಸೊ ಕೊಟ್ಟಂತದ್ದು ಏನೇನು? ಎ ಈಕ್ವಲ್ ಟು ಮುನ್ನೂರ ಆರು, ಬಿ ಇದು ಬಿ ಈಕ್ವಲ್ ಟು ಆರ್ನೂರ ಐವತ್ತೇಳು, ಮಸ ಒಂಬತ್ತು. ಸೊ ನಮಗೊಂದು ಸೂತ್ರ ಗೊತ್ತಿದೆ, ಏನಂದ್ರೆ
ಎ ಬಿಗಳ ಮಸ ಇಂಟು ಎ ಬಿಗಳ ಲಸ equal to A into B ಅಂತ ಒಂದು ಸಂಬಂಧ ಗೊತ್ತಿದೆ ನಮ್ಗೆ. ಅಂದ್ರೆ ಲಸಾಕು ಮತ್ತು ಅವು ಎರಡು ಲಸ ಮಸಾಗು ಮತ್ತು ಆ ಎರಡು ಸಂಖ್ಯೆಗಳಿಗೆ ಇರುವ ಸಂಬಂಧ ಗೊತ್ತಿದೆ. ಸೊ ಅದನ್ನ ನಾನು ಬರ್ಕೋತೀನಿ. ಸೊ ಎ ಬಿಗಳ ಮಸ ಇಂಟು ಎ ಬಿಗಳ ಲಸ equal to A into B. So ನನಗೆ ಬೇಕಾಗಿರೋದು ಯಾವ್ದೀಗ? ಯಾವುದು? ಲಸ ಬೇಕಾಗಿದೆ. ಲಸ ಇಲ್ಲೇ ಇಡ್ತೀನಿ ನಾನು. ಲಸ ಈ ಕಡೆನೇ ಇಟ್ಕೊಂಡು ಲಸ ಇಲ್ಲೇ ಇರಲಿ, ಈಕ್ವಲ್ ಟು ಇಲ್ಲಿ ಆಲ್ರೆಡಿ ಎ ಇಂಟು ಬಿ ಐತಿ ಬಲಗಡೆ. ಸೊ ಈ ಮಸ ಆ ಕಡೆ ಹೋದಾಗ ಏನಾಕತಿ, ಈಚೆ ಕಡೆ ಗುಣಾಕಾರ ಇದ್ದಾಗ ಆ ಕಡೆ ಹೋದಾಗ ಏನಾಕತಿ, ಅದು ಭಾಗಾಕಾರ ಆಕತಿ. ಮಸ ಮಸ ಆಕತಿ. ಸೊ ಅದನ್ನ ಸೂತ್ರ ನಾನು ಬರಿತೀನಿ. ಸೊ ಇದು ಮಸ. ಸೊ ನೀನು ಅದ್ರಾಗ ವ್ಯಾಲ್ಯೂಸ್ ತುಂಬ್ತೀನಿ. ಅಂದ್ರೆ ಲಸ ಮುನ್ನೂರ ಆರು ಮತ್ತು ಆರ್ನೂರ ಐವತ್ತೇಳು ಈಕ್ವಲ್ ಟು ಎ ಅಂದ್ರೆ ಮುನ್ನೂರ ಆರು ಇಂಟು ಐದುನೂರ ಐವತ್ತೇಳು ಬಿ, ಮಸ ಎಷ್ಟು? ಒಂಬತ್ತು. ಭಾಗಿಸಿದ್ರೆ ಏನ್ ಬರ್ತದೆ ನೋಡ್ರಿ, ಇಲ್ಲಿ ಈ ಒಂಬತ್ತು ಮತ್ತು ಮುನ್ನೂರ ಆರು ಮೂರರಿಂದ ಭಾಗ ಹೋಗ್ತದೆ. ಸೊ ನೋಡ್ರಿ, ಮೂರು ಮೂರ್ಲೆ ಮೂರು ಒಂದ್ಲೆ ಮೂರು ಹತ್ತಲೆ ಮೂವತ್ತು ಅಂದ್ಬಿಡೋಣ, ಮೂರು ಎರಡ್ಲೆ ಆರು. ಸರಿ, ಹಾಗೇನೆ ಈ ಮೂರು ಮತ್ತು ಈ ನೂರ ಎರಡು, ಯಾಕಂದ್ರೆ ಇದು ನೂರ ಎರಡು ಸಮ್ ಏನಕತಿ ಮೂರ್ ಆಕತಿ, ಮೂರಿಂದ ಭಾಗ ಆಕತಿ. ಮೂರು ಒಂದ್ಲೆ ಮೂರು ಮೂರ್ಲೆ ಒಂಬತ್ತು, ಒಂದು ಉಳಿತು, ಹನ್ನೆರಡು ಆತು, ಮೂರು ನಾಲ್ಕಲೆ ಹನ್ನೆರಡು. ಸೊ ನಾನೇನ್ ಮಾಡ್ಬೇಕೀಗ, ಮೂವತ್ನಾಲ್ಕು ಗುಂಡ್ಲೆ ಆರ್ನೂರ ಐವತ್ತೇಳನ್ನ ಗುಣಿಸ್ಬೇಕು. ಗುಣಿಸಿದಾಗ ಏನ್ ಬರ್ತೈತಲ್ಲ ಅದೇ ಆ ಸಂಖ್ಯೆಗಳ ಲಸ ಆಗಿರ್ತದೆ. ಗುಣಿಸಿದ್ರೆ ಎಷ್ಟು ಬರ್ತದಪ್ಪ ಅಂತಂದ್ರೆ ಹ್ಮ್ ಆರ್ನೂರು, ಓಕೆ, ಸೊ ಇಪ್ಪತ್ತೆರಡು ಸಾವಿರದ ಮುನ್ನೂರ ಮೂವತ್ತೆಂಟು ಬರ್ತದೆ. ಓಕೆ, ಹೀಗೆ ನಾವು ಲೆಕ್ಕಾಚಾರ ಮಾಡಬೇಕು. Okay, next question. ಎನ್ನದ ಯಾವುದೇ ಬೆಲೆಗೆ ಸಿಕ್ಸ್ ರೇಸ್ ಟು ಎನ್ ಇದು ಸೊನ್ನೆಯಿಂದ ಕೊನೆಗೊಳ್ಳಬಹುದೇ ಪರೀಕ್ಷಿಸಿ. ಇಲ್ಲಿ ಎನ್ ನ ಒಂದು ಸ್ವಾಭಾವಿಕ ಸಂಖ್ಯೆಯಾಗಿದೆ. ಸೊನ್ನೆಯಿಂದ ಕೊನೆಗೊಳ್ಳುವುದೇ ಅಂತ ಕೇಳಿದಾಗ ನೀವು ಸ್ವಲ್ಪ ನೈನ್ತ್ ನೆನಪು ಮಾಡ್ಕೋಬೇಕು. ಯಾಕಂದ್ರೆ two to the power of n into five to the power of n ಅಂತ ಒಂದು ನಮಗೆ ಸೂತ್ರ ಬರ್ತದೆ. ಯಾವುದೇ ಬೇಕಾದಾಗಿರ್ಬೋದು, ಅದು ಎಂ ಅಂತಲೂ ತಗೋರಿ ಇದನ್ನು, ಯಾಕಂದ್ರೆ ಘಾತಗಳು ಚೇಂಜ್ ಇರ್ತವೆ, ಹೆಚ್ಚು ಕಡಿಮೆ ಬಂದೇ ಬಂದಿರ್ತವೆ. ಸೊ ಇದು ಬಂದ್ರೆ ಇದು ಅಂತ್ಯಗೊಳ್ಳುವ ದಶಮಾಂಶವನ್ನು ಹೊಂದಿರ್ತದೆ ಅಂತ ಹೇಳಿ, ಅಂದ್ರೆ ಕೊನೆಗೆ ಸೊನ್ನೆ. ಅಂದ್ರೆ ನೋಡೋಣ ಈಗ ಫಸ್ಟ್ ಪರಿಹಾರ. ಹಂಗಾರೆ ಇಲ್ಲಿ ಎನ್ ಒಂದು ಸ್ವಾಭಾವಿಕ ಸಂಖ್ಯೆ ಆಗಿರಲಿ. ಎನ್ ಒಂದು ಸ್ವಾಭಾವಿಕ ಸಂಖ್ಯೆ ಆದ ನಂತರ ಏನ್ ಮಾಡ್ತೀವಿ, six n six raise to n
Six raise to N ಸೊನ್ನೆಯಿಂದ ಕೊನೆಗೊಳ್ಳಬೇಕಾದ್ರೆ ಅದು ಐದರಿಂದ ಭಾಗವಾಗಬೇಕು ಅಥವಾ ಐದರ ಅಪವರ್ತನ ಹೊಂದಿರಬೇಕು, ಹೌದಾ? ನೆಕ್ಸ್ಟ್,
ಆದರೆ ಆರರ ಅವಿಭಾಜ್ಯ ಅಪವರ್ತನಗಳು ಎರಡು ಮತ್ತು ಮೂರು ಆಗಿವೆ, ಐದು ಬಂದಿಲ್ಲ ಇಲ್ಲಿ, ಐದು ಅಪವರ್ತನ ಇಲ್ವೇ ಇಲ್ಲ. ಸೊ ಒಂದು ಸೊನ್ನೆಯಿಂದ ಕೊನೆಗೊಳ್ಳುವುದಿಲ್ಲ ಅಂತ ಅರ್ಥ. ಸೊ ಆದ್ದರಿಂದ ಐದು ಇದು ಆರರ ಅಪವರ್ತನವಾಗಿಲ್ಲ. So six raise to n equal to two raise two into three raise to n equal to six raise to n. ಇದರ ಅವಿಭಾಜ್ಯ ಅಪವರ್ತನಗಳ ಐದು ಒಂದು ಅಪವರ್ತನವಾಗಿಲ್ಲ. ಆದ್ದರಿಂದ ಸಿಕ್ಸ್ ರೇಸ್ ಟು ಎನ್ ಸೊನ್ನೆಯಿಂದ ಕೊನೆಗೊಳ್ಳುವುದಿಲ್ಲ. ಇಷ್ಟೇ ನಾವು ಹೇಳಿದ್ರೆ ನೆನಪು ಮಾಡ್ಕೋಬೇಕು. ಇದು ನೆನಪು ಮಾಡ್ಕೊಂಡು ಬರೆದ್ರೆ ಇದು ಈಸಿ ಆಗ್ತದೆ. ಸ್ವಲ್ಪ ಪ್ರಾಕ್ಟೀಸ್ ತಿಳ್ಕೊಂಡ್ಬಿಟ್ರೆ ಈಸಿ ಇದೆ.
ಆರನೇ ಲೆಕ್ಕದಲ್ಲಿ ಏನಾಯ್ತಪ್ಪ ಅಂತಂದ್ರೆ ಏಳು ಗುಂಡ್ಲೆ ಹನ್ನೊಂದು ಗುಂಡ್ಲೆ ಹದಿಮೂರು ಪ್ಲಸ್ ಹದಿಮೂರು ಮತ್ತು ಏಳು ಗುಂಡ್ಲೆ ಆರು ಗುಂಡ್ಲೆ ಐದು ಗುಂಡ್ಲೆ ನಾಲ್ಕು ಗುಂಡ್ಲೆ ಮೂರು ಗುಂಡ್ಲೆ ಎರಡು ಗುಂಡ್ಲೆ ಒಂದು ಪ್ಲಸ್ ಐದು ಅಂತ ಇದೆ. ಇವು ಸಂಯುಕ್ತ
ಸಂಖ್ಯೆಗಳಾಗಿವೆಯೇ ಏಕೆ ಅಂತ. ಒಂದು ಸಂಯುಕ್ತ ಸಂಖ್ಯೆ ಆಗಿರ್ಬೇಕಂತಂದ್ರೆ ಇದು ಎರಡಕ್ಕಿಂತ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಅವಿಭಾಜ್ಯ ಅಪವರ್ತನಗಳನ್ನ ಹೊಂದಿದ್ರೆ ಅದು ಸಂಯುಕ್ತ ಸಂಖ್ಯೆ ಅಂತ ಹೇಳ್ತೀವಿ. ಓಕೆನಾ? ಸೊ ನಾವೀಗ ಫಸ್ಟ್ ಏನ್ ಮಾಡೋಣ, ಪರಿಹಾರ ಅಂತ ಬರ್ಕೊಂಡು ಈ ಏಳು ಗುಂಡ್ಲೆ ಹನ್ನೊಂದು ಗುಂಡ್ಲೆ ಹದಿಮೂರು ಪ್ಲಸ್ ಹದಿಮೂರನ್ನ ತಗೊಂಡು ಇದರ ಹದಿಮೂರನ್ನ ಕಾಮನ್ ತಕ್ಕೊಳ್ಳೋಣ. ಸೊ ಹದಿಮೂರು ಇಲ್ಲಿ ಐತಿ, ಸಾರಿ, ಹದಿಮೂರು, ಈ ಹದಿಮೂರು ಮತ್ತೆ ಈ ಹದಿಮೂರನ್ನ ಕಾಮನ್ ತೆಗೆಯೋಣ. ಕಾಮನ್ ತೆಗೆದ್ರೆ ಏನಾಕತಿ, ಇದ್ರಾಗ ಹದಿಮೂರು ಹೊರಗೆ ಹೊರಗೆ ಬರ್ತದೆ. ಸೊ ಹದಿಮೂರು ಗುಂಡ್ಲೆ ಏಳು ಗುಂಡ್ಲೆ ಹನ್ನೊಂದು ಪ್ಲಸ್ ಒಂದ್ ಆಕೈತಿ. ಸೊ ಹದಿಮೂರು ಸ್ಥಾನದಲ್ಲಿ ಒಂದು ನಾವು ಇಲ್ಲಿ ಫಿಕ್ಸ್ ಮಾಡ್ಕೋತೀವಿ. ಸೊ ಹದಿಮೂರು ಅಂತೂ ಅದಕ್ಕೆ ಗುಣಾಕಾರ ಆಗ್ತದೆ. ಸೊ ನಾವೀಗ ಏನ್ ಮಾಡೋಣ, ಹನ್ನೊಂದು ಏಳೆ ಎಪ್ಪತ್ತೇಳು ಪ್ಲಸ್ ಒಂದು ಈಕ್ವಲ್ ಟು ಎಪ್ಪತ್ತೆಂಟು. ಸೊ ನಾವೇನ್ ಮಾಡೋಣ, ಅದು ಎಪ್ಪತ್ತೇಳು ಪ್ಲಸ್ ಒಂದು ಇದನ್ನ ಎಪ್ಪತ್ತೆಂಟು ಅಂದ್ರೆ ಹದಿಮೂರು ಗುಂಡ್ಲೆ ಎಪ್ಪತ್ತೆಂಟು ಆಯ್ತು. ಈಗೇನ್ ಮಾಡೋಣ, ಎಪ್ಪತ್ತೆಂಟರ ಅವಿಭಾಜ್ಯ ಅಪವರ್ತನಗಳನ್ನ ಬರಿಬೇಕು. ಸೊ ಎಪ್ಪತ್ತೆಂಟು ಎರಡರಿಂದ ಹೋಗ್ತೈತಿ, ಎರಡು ಮೂರ್ಲೆ ಆರು ಒಂದು ಉಳಿತು, ಹದಿನೆಂಟು ಆತು, ಎರಡು ಒಂಬತ್ಲೆ ಹದಿನೆಂಟು, ಆಮೇಲೆ ಮೂರ ಒಂದ್ಲೆ ಮೂರು, ಮೂರ್ ಮೂರ್ಲೆ ಒಂಬತ್ತು. ಸೊ ಇಲ್ಲಿ ಎರಡು ಮೂರು ಮತ್ತು ಹದಿಮೂರು ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧ ಆಯ್ತು. ಸೊ ನಾನು ಅವನ್ನ ಕ್ಲಿಯರ್ ಆಗಿ ಅಲ್ಲಿ ಮುಂದೆ ಬರೆದ್ರೆ, ಸೊ ಹಂಗಾರೆ ಅಷ್ಟು ಏನಾದ್ರು ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವಾಗಿ ಬಂದು ಈಗ. ಸೊ ಆದ್ದರಿಂದ ನಾವೇನಂತ ಕನ್ಸಿಡರ್ ಮಾಡಬಹುದು, ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧ ಒಂದು ಸಂಯುಕ್ತ ಸಂಖ್ಯೆ ಆಗಿರುತ್ತದೆ ಅನ್ನೋದು ನಮಗೆ ಗೊತ್ತಿದೆ. ಸೊ ಆದ್ದರಿಂದ ಏಳು ಗುಂಡ್ಲೆ ಹನ್ನೊಂದು ಗುಂಡ್ಲೆ ಹದಿಮೂರು ಪ್ಲಸ್ ಹದಿಮೂರು ಒಂದು ಸಂಯುಕ್ತ ಸಂಖ್ಯೆ ಅಂತ ಹೇಳ್ತೀವಿ. ಓಕೆ, ನೆಕ್ಸ್ಟ್ ನೆಕ್ಸ್ಟ್ ನಂಬರ್ ತಗೊಳ್ಳೋಣ. ಸೊ ಏಳು ಗುಂಡ್ಲೆ ಆರು ಗುಂಡ್ಲೆ ಐದು, ಇಲ್ಲಿ ಏನ್ ಮಾಡೋಣ, ಐದು ಕಾಮನ್ ತೆಗೆಯೋಣ. ಐದು ಇಲ್ಲಿ ಇದೆ, ಇದನ್ನ ಇಲ್ಲಿ ಇಲ್ಲಿ ಹೋತಂದ್ರೆ ಒಂದು ಉಳಿತೈತಿ, ಇಲ್ಲಿ ಏನು ಉಳಿಯೋದಿಲ್ಲ. ಸರಿ, ಕಾಮನ್ ತಕೊಂಡ್ರೆ ಐದು ಗುಂಡ್ಲೆ ಬರ್ತದೆ. ಆಮೇಲೆ ಇವನ್ನ ಗುಣಿಸೋಣ, ಏನಂತ ನೋಡ್ರಿ, ಈ ಕಡೆಯಿಂದ ಹೋಗೋಣ. ಸಣ್ಣ ಸಂಖ್ಯೆ ಒಂದ್ ಎರಡ್ಲೆ ಎರಡು, ಎರಡು ಮೂರ್ಲೆ ಆರು, ಆರು ನಾಲ್ಕಲೆ ಇಪ್ಪತ್ನಾಲ್ಕು, ಇಪ್ಪತ್ನಾಲ್ಕು ಆರ್ಲೆ ಒಂದೂರ ನಲ್ವತ್ನಾಲ್ಕು, ನಲ್ವತ್ನಾಲ್ಕು ಏಳ್ಲೆ ನಲ್ವತ್ನಾಲ್ಕು ಏಳೆ ಅಂತ ಮಾಡ್ರಿ. ನಲ್ವತ್ನಾಲ್ಕು ಗುಂಡ್ಲೆ ಏಳು ಅಂತ ಗುಣಿಸಿದ್ರೆ ಏನ್ ಬರ್ತೈತೆ ನೋಡ್ರಿ, ಸಾವಿರದ ಎಂಟು ಬರ್ತದೆ. ಸರಿ, ಸಾವಿರದ ಎಂಟು. ಓಕೆ, ಸಾವಿರದ ಎಂಟು ಬರ್ತದೆ. ಸೊ ಹೆಂಗಾರ ಏನ್ ಮಾಡೋಣ, ಐದು ಗುಂಡ್ಲೆ ಸಾವಿರದ ಎಂಟು ಪ್ಲಸ್ ಒಂದು ಅಂದ್ರೆ ಸಾವಿರದ ಒಂಬತ್ತು ಬರ್ತದೆ. ಓಕೆ, ಸಾವಿರದ ಒಂಬತ್ತು ಒಂದು ಭಾಜ್ಯ ಸಂಖ್ಯೆ ಅಥವಾ ಅವಿಭಾಜ್ಯ ಸಂಖ್ಯೆ? ಸೊ ಅದೊಂದು ಅವಿಭಾಜ್ಯ ಸಂಖ್ಯೆ, ಯಾಕಂದ್ರೆ ಯಾವುದೇ ಸಂಖ್ಯೆಯಿಂದ ಭಾಗ ಹೋಗುದಿಲ್ಲ. ನೋಡಿ ಚೆಕ್ ಮಾಡ್ರಿ, ಎರಡರಿಂದ ಭಾಗ ಹೋಗುದಿಲ್ಲ, ಯಾಕಂದ್ರೆ ಸಮ ಸಂಖ್ಯೆ ಇಲ್ಲ. ಸಮ್ is ಒಂಬತ್ತಕ್ಕೈತಿ ಅಂದ್ರೆ ಅವುಗಳ ಮೊತ್ತ ಒಂಬತ್ತಕ್ಕೆ, ಅಂಕಿಗಳ ಮೊತ್ತ ಒಂಬತ್ತಕ್ಕೈತಿ ಅಂದ್ರೆ ಮೂರರಿಂದ ಹೋಗುದಿಲ್ಲ. ಕೊನೆಯ ಎರಡು ಸ್ಥಾನದಲ್ಲಿ ನಾಲ್ಕರಿಂದ ಭಾಗ ಹೋಗುದಿಲ್ಲ. ಜೀರೋ ಅಥವಾ ಐದು ಇಲ್ಲ ಅಂದ್ರೆ ಐದರಿಂದ ಭಾಗ ಹೋಗುದಿಲ್ಲ. ಎರಡು ಮತ್ತು ಮೂರರಿಂದ ಭಾಗ ಹೋಗಿಲ್ಲ ಅಂತಂದ್ರೆ ಆರರಿಂದನೂ ಭಾಗ ಹೋಗುದಿಲ್ಲ. ಸೊ ಏಳರಿಂದ ಏಳು ಏಳು ಎರಡ್ಲೆ ಹದಿನಾಲ್ಕು, ಸೊ ಏಳಲೆ ಏಳು, ಮೂರು ಉಳಿತು ಮೂವತ್ತಾತು, ಏಳು ನಾಲ್ಕಲೆ ಇಪ್ಪತ್ತೆಂಟು, ಮತ್ತೆ ಎರಡು ಉಳಿತು ಇಪ್ಪತ್ತಾತು, ಏಳು ಎರಡ್ಲೆ ಹದಿನಾಲ್ಕು, ಆರು ಉಳಿತು ಅರವತ್ತೊಂಬತ್ತು, ಏಳರ ಮಧ್ಯೆ ಇಲ್ಲ, ಆದ್ರಿಂದ ಏಳರಿಂದ ಭಾಗ ಹೋಗುದಿಲ್ಲ. ಸರಿ, ಅದೇ ರೀತಿ ಹಂಗಾರೆ ಇದು ಒಂದು ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧ ಒಂದು ಸಂಯುಕ್ತ ಸಂಖ್ಯೆ ಆಗಿರುತ್ತದೆ. ಆದ್ದರಿಂದ ಅದು ಸಂಖ್ಯೆ ಒಂದು ಏನಾಗಿದೆ, ಸಂಯುಕ್ತ ಸಂಖ್ಯೆ ಆಗಿದೆ ಅಂತ ಹೇಳ್ಬೋದು. ಸರಿ, ಗೊತ್ತಾಯ್ತಾ? ನೆಕ್ಸ್ಟ್ ಇಲ್ಲಿ ಕೊನೆಯ ಪ್ರಶ್ನೆ, ಈ ಒನ್ ಪಾಯಿಂಟ್ ಒನ್ ಅಭ್ಯಾಸದಲ್ಲಿ ಕೊನೆಯ ಪ್ರಶ್ನೆ. ಒಂದು ಕ್ರೀಡಾಂಗಣದ ಸುತ್ತಲೂ ವೃತ್ತಾಕಾರದ ಮಾರ್ಗವಿದೆ. ಸೋನಿಯಾಳು ಆ ಕ್ರೀಡಾಂಗಣದ ಒಂದು ಸುತ್ತನ್ನು ಪೂರ್ಣಗೊಳಿಸಲು ಹದಿನೆಂಟು ನಿಮಿಷಗಳನ್ನು ತೆಗೆದುಕೊಂಡರೆ ರವಿಯು ಅದೇ ಸುತ್ತನ್ನು ಪೂರ್ಣಗೊಳಿಸಲು ಹನ್ನೆರಡು ನಿಮಿಷಗಳನ್ನು ತೆಗೆದುಕೊಳ್ಳುತ್ತಾನೆ. ಓಕೆ, ಒಂದೊಮ್ಮೆ ಅವರಿಬ್ಬರು ಒಂದೇ ಬಿಂದುವಿನಿಂದ ಏಕಕಾಲದಲ್ಲಿ ಆರಂಭಿಸಿ ಏಕಮುಖವಾಗಿ ಚಲಿಸಿದರೆ ಎಷ್ಟು ನಿಮಿಷಗಳ ನಂತರ ಅವರು ಪುನಃ ಆರಂಭಿಕ ಸ್ಥಾನಕ್ಕೆ ಬರ್ತಾರೆ? ನೋಡ್ರಿ, ನಮ್ಗೆ ಈಗ ಎಷ್ಟು ಈಸಿ ಅದಲ್ಲ ಕಂಡುಹಿಡಲಿಕ್ಕೆ. ಹದಿನೆಂಟು ಮತ್ತು ಹನ್ನೆರಡರ ಅಪವರ್ತನಗಳನ್ನ ಬರ್ಕೊಳ್ಳೋಣ. ಸೊ ಫಸ್ಟ್ ಬರೀ ಯಾರು ಹದಿನೆಂಟರ ಅಪವರ್ತನಗಳೇನಕ್ಕಪ್ಪ, ಎರಡು ಒಂಬತ್ತಲೆ ಮೂರು ಮೂರ್ಲೆ ಮೂರು ಒಂದ್ಲೆ, ಅಂದ್ರೆ ಎರಡು ಮೂರು ಗುಳ್ಳೆ ಮೂರು. ಸೊ ಅವರು ಸಮಯಗಳ ಲಸಾದ ಬೆಲೆಗೆ ಮತ್ತೊಮ್ಮೆ ಒಂದೇ ಬಿಂದುವಿನಲ್ಲಿ ಸಂಧಿಸುತ್ತಾರೆ. ಲಸ ತೆಗೆಯೋಣ. ಹದಿನೆಂಟರ ಲಸ ಎರಡು ಗುಣ್ಲೆ, ಇದು ಹದಿನೆಂಟರ ಅಪವರ್ತನಗಳು ಎರಡು ಗುಣಿಸು ಮೂರು ಗುಣಿಸು ಮೂರು ಅಂತ ಬರ್ತದೆ. ಸರಿ, ಅದೇ ರೀತಿ ಹನ್ನೆರಡರದ್ದು ಹನ್ನೆರಡರ ಅಪವರ್ತನಗಳು ಎರಡರಲ್ಲೇ ಭಾಗ ಹೋಗ್ತೈತಿ, ಎರಡು ಆರ್ಲೆ ಹನ್ನೆರಡು ಮತ್ತೆ ಮೂರ ಎರಡಲೆ, ಸೊ ಎರಡು ಮೂರು ಮೂರು, ಎರಡು ಎರಡು ಮೂರು ಅಪವರ್ತನಗಳು ಬರ್ತಾವೆ. ಸರಿ, ಹಿಂಗಾದ್ರೆ ಕಾಮನ್ ಇದ್ದದ್ದು ಯಾವುದು ನೋಡೋಣ. ಕಾಮನ್ ಇದ್ದು ತೆಗೆದು ಉಳಿದನ್ನ ಗುಣಿಸೋಣ. ಕಾಮನ್ ಇದು ಎರಡು ಎರಡು, ಮತ್ತೆ ಯಾವ ಕಾಮನ್ ಇದಾವನು ಇಲ್ಲ, ಮೂರು ಐತಿ, ಮೂರು ಮತ್ತೆ ಮೂರು. ಓಕೆ, ನಾವೇನ್ ಮಾಡ್ಬೇಕು, ಮೂರು ಮೂರು ಮೂರ್ಲೆ ಒಂಬತ್ತು, ಒಂಬತ್ತು ಮೂರ್ಲೆ ಸರಿ ಸರ್ ಎರಡು ಮೂರ್ಲೆ ಆರು, ಆರು ಮೂರ್ಲೆ ಹದಿನೆಂಟು, ಹದಿನೆಂಟು ಎರಡ್ಲೆ ಮೂವತ್ತಾರು, ಅಂದರೆ ಲಸ ಎಷ್ಟಾಯ್ತು, ಮೂವತ್ತಾರು ಆಯ್ತು. ಹಂಗಾರೆ ಅಗೇನ್ ಅವರು ಮೂವತ್ತಾರನೇ ನಿಮಿಷಕ್ಕೆ ಅವರಿಬ್ರು ಒಂದ್ ಕಡೆ ಸಂಧಿಸ್ತಾರ ಅಂತ. ಸೊ ಇದನ್ನ ನಾವು ಹೆಂಗ್ ಮಾಡ್ಬೇಕು, ಲಸ ತೆಗಿಬೇಕಾದ್ರೆ ಸೊ ಹದಿನೆಂಟು ಹನ್ನೆರಡನ್ನ ಹಿಂಗ ಹಚ್ಕೊಂಡು ಭಾಗಾಕಾರ ವಿಧಾನದಲ್ಲಿ ಎರಡ ಒಂಬತ್ಲೆ ಎರಡ ಆರ್ಲೆ, ಸೊ ಮೂರ ಮೂರ್ಲೆ ಮೂರ ಎರಡ್ಲೆ, ಸೊ ಇದನ್ನ ಅಷ್ಟು ಗುಣಿಸ್ಬಿಟ್ರೆ ನಾವು ಮತ್ತಿನ್ನು ಭಾಗ ಹೋಗುದಿಲ್ಲ, ಮೂರು ಮತ್ತು ಎರಡು ಭಾಗ ಹೋಗುದಿಲ್ಲ, ಎರಡು ಮೂರ್ಲೆ ಆರು, ಆರು ಮೂರ್ಲೆ ಹದಿನೆಂಟು, ಹದಿನೆಂಟು ಎರಡ್ಲೆ ಮೂವತ್ತಾರು, ಸೊ ಮೂವತ್ತಾರು ಲಸ ಬರ್ತದೆ. ಸೊ ಆದ್ರಿಂದ ಮೂವತ್ತಾರನೇ ನಿಮಿಷಕ್ಕೆ ಅವರಿಬ್ರು ಏನ್ ಮಾಡ್ತಾರ, ಪುನಃ ಆರಂಭಿಕ ಸ್ಥಾನದಲ್ಲಿ ಸಂಧಿಸ್ತಾರ. ಹಿಂಗಾಗಿ ಓಕೆ, thank you, ಧನ್ಯವಾದಗಳು ಎಲ್ಲರಿಗೂ, ವೀಕ್ಷಿಸಿದ ಎಲ್ಲ ವಿದ್ಯಾರ್ಥಿಗಳಿಗೂ thanks for. ಅಭ್ಯಾಸ ಮತ್ತೊಮ್ಮೆ ನೀವು ಪ್ರಾಕ್ಟೀಸ್ ಮಾಡ್ರಿ, ಅಂದ್ರೆ ನೀವು ಪರ್ಫೆಕ್ಟ್ ಆಗ್ತೀರಿ. ಓಕೆ, ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.